ಇನ್ನು ಈ ಬೈಕ್ ಸವಾರರಿಗೆ ಕಾಂಗ್ರೆಸ್ ಈ ತರದ ಟನಲ್ ರೋಡ್ನ ಭಾಗ್ಯ ಕೊಟ್ಬಿಟ್ಟಿದೆ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ ಬಿಜೆಪಿಯವರು. ಈ Panathur ಸರ್ವಿಸ್ ರಸ್ತೆ ಅಧ್ವಾನಕ್ಕೆ ಬಿಜೆಪಿ ಕಿಡಿಕಾರಿದೆ. ಟ್ವೀಟ್ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ವಿಶ್ವ ದರ್ಜೆಯ ಟನಲ್ಗೆ ಟೋಲ್ ಯಾವಾಗ ಸ್ವಾಮಿ ಹಾಕ್ತೀರಿ ಅಂತ ಹೇಳಿ ವ್ಯಂಗ್ಯವಾಡಿದ್ದಾರೆ. DCM DK Shivakumar ಗೆ ಟ್ಯಾಗ್ ಮಾಡಿ ಈ ತರದ್ದು ವ್ಯಂಗ್ಯವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಬಿಜೆಪಿ. ನೀವು ಟನಲ್ ರೋಡ್ ಮಾಡೋದಕ್ಕೆ ಹೊರಟಿದ್ದೀರಿ, ಇದು ಯಾವ ರೀತಿ, ಇದು ಯಾವ ಸೀಮೆ ಟನಲ್ ರೋಡು? ಆಲ್ರೆಡಿ ಒಂದು ರೀತಿ ಚಿಕ್ಕ ಟನಲ್ ಆಗಿದೆ, ಇದರಲ್ಲೇ ಪಾಪ ಎಲ್ಲ ಬೈಕ್ ಸವಾರರು ಹೋಗ್ತಾ ಇದ್ದಾರೆ, ಇದಕ್ಕೂ ಕೂಡ ಟೋಲ್ ಹಾಕ್ಬಿಡಿ, ನೀವು ಯಾವಾಗ ಟೋಲ್ ಹಾಕ್ತೀರಿ ಅಂತ ಹೇಳಿ ವ್ಯಂಗ್ಯ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಬೆಂಗಳೂರಿಗರ ದುಸ್ಥಿತಿ. ಬಟ್ ಇಲ್ಲಿ ಇನ್ನೊಂದು ವಿಚಾರ ಗಮನಿಸಬೇಕು ನೋಡಿ, ಅಲ್ಲೊಂದು ರಸ್ತೆ ನಾವು ಕಾಮಗಾರಿ ಮಾಡ್ತಾ ಇದ್ದೀವಿ, ಅದನ್ನು ಬಂದ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಪರ್ಯಾಯ ರಸ್ತೆ ಏನಿದೆ ಅನ್ನುವಂಥದ್ದನ್ನು ಕೂಡ ಸೂಚಿಸಬೇಕಲ್ವ. ಅಲ್ಲಲ್ಲಿ ಫಲಕಗಳನ್ನು ಹಾಕಬೇಕು, ಡೈವರ್ಷನ್ ತಗೊಳ್ಳಿ, ಅಲ್ಲಿ ನಿಮಗೆ ಕಾಮಗಾರಿ ಆಗ್ತಾ ಇದೆ, ಡೈವರ್ಷನ್ ತಗೊಂಡು ಈ ಮಾರ್ಗವಾಗಿ ನೀವು ಹೋಗಿ ಅನ್ನುವಂಥದ್ದನ್ನು ಹೇಳಬೇಕು. ಅದಾಗಿಯೂ ಕೂಡ ಕೆಲವೊಂದಿಷ್ಟು ಜನ ಅಫ್ಕೋರ್ಸ್ ನಾವು ಕೂಡ ಇಲ್ಲಿ ತಪ್ಪು ಮಾಡ್ತೀವಿ, ನಾವು ಸವಾರರು, ಯಾಕಂದ್ರೆ ಇಲ್ಲಿ ಒಂದು ಶಾರ್ಟ್ ಕಟ್ಟಲ್ಲಿ ಹೋಗ್ಬಿಡೋಣ ನಾವು ಅಂತ ಹೇಳಿ ಇಂಥದ್ದು ಜಾಗಗಳಿಗೆ ಹೋಗಿ ಅಲ್ಲಿ ಸಿಗಾಕೊಳ್ಳುವಂಥ ಪ್ರಯತ್ನಗಳನ್ನು ಕೂಡ ನಡೆದಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಅಂಥದ್ದು ಕೂಡ ಇಲ್ಲಿ ಆಗಿರಬಹುದು. ಯಾಕಂದ್ರೆ ನೋಡಿ, ಯಾರು ಆ ಟನಲ್ ಒಳಗಡೆ ಇಳ್ಕೊಂಡು ಹೋಗಿ ಅಂತ ಯಾರು ಹೇಳಲ್ಲ. ಬಟ್ ಇಲ್ಲಿ ಜಾಮ್ ಆಗಿರೋದ್ರಿಂದಾಗಿ ವೆಹಿಕಲ್ ಸವಾರರು ಈಗ ನಾವೇನು ಮಾಡೋಕ್ಕಾಗಲ್ಲ, ಹೋಗಬೇಕು ಇಮಿಡಿಯೇಟ್ ಆಗಿ ಆಫೀಸ್ಗೆ ಅಂತ ಹೇಳಿ ಈ ಥರದ ಒಂದಷ್ಟು ಚರಂಡಿಗಳಲ್ಲಿ ಇಳ್ಕೊಂಡು ಅಲ್ಲಿಂದ ಟ್ರಾವೆಲ್ ಮಾಡ್ತಾ ಇರುವಂಥದ್ದನ್ನ ನೋಡ್ತಾ ಇದ್ವಿ ನಾವಿಲ್ಲಿ.